ನೋಡಿ, ರೆಬೆಲ್ ಟಿವಿಗೆ ಒಂದು ಇನ್ಸೈಡ್ ಮಾಹಿತಿ, ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯವಾಗಿದೆ. ಅದನ್ನ ಈಗ ರಾಜ್ಯದ ಜನರ ಮುಂದೆ ನಾವು ಇಡ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಅಂದುಕೊಂಡಿರೋ ಹಾಗೆ ಹದಿಮೂರನೇ ಸ್ಪಾಟ್, ಎಲ್ಲರ ಚಿತ್ತ ಹದಿಮೂರನೇ ಸ್ಪಾಟ್ ನಪ್ತಾ ಇದೆ. ಆದ್ರೆ ಅಲ್ಲಿ ಆಗ್ತಾ ಇರೋದೇ ಬೇರೆ. ಈ ಸ್ಪಾಟ್ಗೆ ಸಂಬಂಧಪಟ್ಟಂತ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ. ಬನ್ನಿ, ಆ ಬ್ರೇಕಿಂಗ್ ಅನ್ನ ಫೈರ್ ಮಾಡಿ. ಎಸ್, ಬಹಳ ಪ್ರಮುಖವಾಗಿ Dharmasthala ದಲ್ಲಿ ಹದಿಮೂರನೇ ಸ್ಪಾಟ್ ರಹಸ್ಯ ನಾವು ಎಕ್ಸ್ಪೋಸ್ ಮಾಡ್ತಾ ಇದೀವಿ. ಇದು ರೆಬೆಲ್ ಟಿವಿಯ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಹದಿಮೂರನೇ ಸ್ಪಾಟ್ ಸಂಬಂಧ ಸಿಕ್ತು ಬಿಗ್ ಟ್ವಿಸ್ಟ್. ಎಲ್ಲರ ಚಿತ್ತ ಹದಿಮೂರನೇ ಪಾಯಿಂಟ್ ನತ್ತ ಇದೆ. ಈಗ ಇಲ್ಲಿ ಸಾಮೂಹಿಕ ಶವಹೂತ ಆರೋಪ ಮಾಡಿದ್ದ ಅನಾಮಿಕ, ಹದಿಮೂರನೇ ಜಾಗದ ಬಗ್ಗೆ ನಂಬಿಕೆ ಇಟ್ಕೊಂಡಿದ್ದ ಸಾಕ್ಷಿದಾರ, ಆದ್ರೆ ಆಗಿದ್ದೇ ಬೇರೆ. Dharmasthala ದಲ್ಲಿ ಹದಿಮೂರನೇ ಸ್ಪಾಟ್ ರಹಸ್ಯ ಎಕ್ಸ್ಪೋಸ್ ಮಾಡ್ತಾ ಇದೀವಿ ನಾವು. ಇದು ರೆಬೆಲ್ ಟಿವಿಯ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಹದಿಮೂರನೇ ಸ್ಪಾಟ್ ಸಂಬಂಧ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಎಲ್ಲರ ಚಿತ್ತ ಹದಿಮೂರನೇ ಪಾಯಿಂಟ್ ನತ್ತ ಇದೆ. ಹಾಗಾದ್ರೆ ಆದ್ರೆ ಏನಾಯ್ತು ಇಲ್ಲಿ? ಅಂತ ಸಮಸ್ಯೆ ಏನೆದುರಾಯ್ತು? ಇನ್ಸೈಡ್ ಮಾಹಿತಿ ನಮಗೆ ಸಿಕ್ಕಿದ್ದೇನು? ಈ ವಿಚಾರವನ್ನ ಕೇಳಿದ್ರೆ ನಿಜಕ್ಕೂ ಕೂಡ ನೀವೆಲ್ಲರೂ ಕೂಡ ಬೇಸರ ಆಗಬಹುದು. ಒಂದರಿಂದ ಹನ್ನೆರಡರವರೆಗೆ ಈಗಾಗಲೇ ಅಗೆತ ಆಗಿದೆ. ಆದ್ರೆ ಹದಿಮೂರರ ಮೇಲೆ ಎಲ್ಲರ ಕಣ್ಣಿತ್ತು. ಹದಿಮೂರರಲ್ಲಿ ಸಾಮೂಹಿಕ ಹತ್ಯೆ ನಡೆದು ಒಂದಷ್ಟು ಸಾಕಷ್ಟು ಶವಗಳನ್ನಲ್ಲಿ ಹೂಳಲಾಗಿದೆ ಅಂತ ಹೇಳಲಾಗಿತ್ತು. ಆ ಜಾಗದಲ್ಲಿ ಅಗೆದ್ರೆ ಪಕ್ಕಾ ಸಿಗುತ್ತೆ ಮೂಳೆ ಅಂತ ಹೇಳಲಾಗಿತ್ತು, ಅಸ್ಥಿಪಂಜರ ಸಿಗುತ್ತೆ ಅಂತ ಹೇಳಲಾಗ್ತಿತ್ತು. ಆದ್ರೆ ಏನಾಗಿದೆ? ಎಸ್, ಮತ್ತೊಂದು ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಅದನ್ನ ಫೈರ್ ಮಾಡಿ. ಇದು ರೆಬೆಲ್ ಟಿವಿಯ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಹದಿಮೂರನೇ ಸ್ಪಾಟ್ನಲ್ಲೂ ಕೂಡ ನಿರಾಸೆಯಾಗುವ ಸಾಧ್ಯತೆ ಇದೆ. ಅಂದ್ಕೊಂಡಂತೆ ರಾಶಿ ರಾಶಿ ಮೂಳೆಗಳು ಸಿಗಬೇಕಿತ್ತು ಆರೋಪ ಮಾಡಿದಂತೆ. ಆದ್ರೆ ಹದಿಮೂರನೇ ಪಾಯಿಂಟ್ ನಲ್ಲಿ ಒಂದು ಮೂಳೆಯು ಸಿಗೋದೇ ಡೌಟ್ ಆಗಿದೆ. ಈಗ ಶೋಧ ಕಾರ್ಯ ಕ್ಲೈಮ್ಯಾಕ್ಸ್ ನ ಇನ್ಸೈಡ್ ಮಾಹಿತಿಯನ್ನ ರೆಬೆಲ್ ಟಿವಿ ನಿಮಗೆ ಕೊಡ್ತಾ ಇದೀವಿ. ರಾಜ್ಯದ ನಂಬರ್ ಒನ್ ರೆಬೆಲ್ ಟಿವಿಯಲ್ಲಿ ಮಾತ್ರ ನಿಮಗೆ ಈ ಇನ್ಸೈಡ್ ಮಾಹಿತಿಯನ್ನ ಕೊಡ್ತೀವಿ. ಒಂದೇ ಒಂದು ಮೂಳೆಯು ಕೂಡ ಸಿಗೋದು ಡೌಟ್ ಇದು. ಹದಿಮೂರನೇ ಸ್ಪಾಟ್ ನಲ್ಲಿ ನಾವೆಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ವಿ ವೀಕ್ಷಕರೇ. ಹದಿಮೂರನೇ ಸ್ಪಾಟ್ ನಲ್ಲಿ ಪಕ್ಕಾ ಸಿಗುತ್ತೆ, ಹದಿಮೂರನೇ ಪಾಯಿಂಟ್ ನಲ್ಲಿ ಪಕ್ಕಾ ಸಿಗುತ್ತೆ ಅಂತ ಕಾಯ್ತಾ ಇದ್ವಿ. ಆದ್ರೆ ಹದಿಮೂರನೇ ಪಾಯಿಂಟ್ ನಲ್ಲಿ ನೋಡಿ, ಹದಿಮೂರನೇ ಪಾಯಿಂಟ್ ನಲ್ಲಿ ನಿಮಗೆ ಎಲ್ಲೂ ಕೂಡ ಗುಡ್ಡ ಕುಸಿತ ಇಲ್ಲ, ಅಥವಾ ನದಿ ಪಕ್ಕದ ಏರಿಯಾ ಅಲ್ಲ, ಅದು ನದಿ ಪಕ್ಕದ ಜಾಗ ಅಲ್ಲ, ಎಲ್ಲೋ ಒಂದ್ ಕಡೆ ಪ್ರವಾಹ ಆಗಿದೆ ಅಂತ ಹೇಳೋದಕ್ಕೆ ಅಲ್ಲಿ ಎಲ್ಲ ಮನೆಗಳಿರುವಂತ ಜಾಗ. ಆ ಜಾಗದಲ್ಲಿ ಅನಾಮಿಕ ಪಕ್ಕಾ ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದ. ಆದ್ರೆ ಎಲ್ಲ ಉಲ್ಟಾ ಆಗ್ತಾ ಇದೆ. ಯಾಕೆ ಉಲ್ಟಾ ಆಗ್ತಾ ಇದೆ ಗೊತ್ತಾ? ಎಸ್, ಈಗ ಬರ್ತಾ ಇದೆ ನೋಡಿ ಮತ್ತೊಂದು ಅಪ್ಡೇಟ್ ನಿಮಗೆ. ರಿಯಲ್ ಪಿಕ್ಚರ್ ಏನು ಅಂತ ಈಗ ಹೇಳ್ತೀನಿ ನಾನು. ನಾವು ಅಂದ್ಕೊಂಡಂತೆ ರಾಶಿ ರಾಶಿ ಸಿಗೋದು ಡೌಟ್. ಮೂಳೆ ರಸ್ತೆ ಪಕ್ಕದಲ್ಲಿದೆ ಹದಿಮೂರನೇ ಪಾಯಿಂಟ್, ನಿಮ್ಗೆಲ್ರಿಗೂ ಕೂಡ ಗೊತ್ತು.
ಶವಹೂತ ಸಂದರ್ಭದಲ್ಲಿ ಕಾಲು ದಾರಿ ಇದ್ದ ಸ್ಥಳ ಅದು ಈ ಮುಂಚೆ. ಅದಾದ್ಮೇಲೆ ಹತ್ತು ವರ್ಷಗಳ ನಂತರ ರಸ್ತೆ ಕಾಮಗಾರಿ ನಡೆದಿತ್ತು. ಆ ಸಂದರ್ಭ ಹದಿಮೂರನೇ ಸ್ಪಾಟ್ ಮೇಲೆ ಇಪ್ಪತ್ತೈದು ಅಡಿ ಮಣ್ಣನ್ನ ಹಾಕಲಾಗಿತ್ತು ಅಲ್ಲಿ. ಇದು ರೆಬೆಲ್ ಟಿವಿಯ ಇನ್ಸೈಡ್ ಎಕ್ಸ್ಕ್ಲೂಸಿವ್ ಸುದ್ದಿ. ಹೀಗಾದ್ರೆ ಹದಿಮೂರನೇ ಪಾಯಿಂಟ್ ನಲ್ಲಿ ಮೂಳೆ ಸಿಗೋದೇ ಡೌಟು, ಮೂಳೆ ಸಿಗೋದೇ ಡೌಟು. ರಸ್ತೆ ಪಕ್ಕದಲ್ಲಿರುವ ಹದಿಮೂರನೇ ಪಾಯಿಂಟ್ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಶವಹೂತ ಸಂದರ್ಭದಲ್ಲಿ ಮುಂಚೆ ಕಾಲು ದಾರಿ ಇತ್ತು, ತಿಳ್ಕೊಳ್ಳಿ, ಮುಂಚೆ ಕಾಲು ದಾರಿ ಇತ್ತು. ಹತ್ತು ವರ್ಷಗಳ ನಂತರ ರಸ್ತೆ ಕಾಮಗಾರಿ ನಡೆದಿತ್ತು. ಆ ಸಂದರ್ಭ ಹದಿಮೂರನೇ ಸ್ಪಾಟ್ ಮೇಲೆ ಇಪ್ಪತ್ತೈದು ಅಡಿ ಮಣ್ಣನ್ನು ಹಾಕಲಾಗಿತ್ತು. ಇದು ರೆಬೆಲ್ ಟಿವಿಯ ಇನ್ಸೈಡ್ ಎಕ್ಸ್ಕ್ಲೂಸಿವ್. ನಾನು ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗ್ಲಿ ಅಂತ. ಹೀಗಾದ್ರೆ ಹದಿಮೂರನೇ ಪಾಯಿಂಟ್ ನಲ್ಲಿ ಮೂಳೆ ಸಿಗೋದೇ ಡೌಟು. ನೋಡ್ರಪ್ಪ, ಈಗ ವಿಷಯ ಗೊತ್ತಾಯ್ತಾ? ಇದು ರೆಬಲ್ ಟಿವಿಗೆ ಸಿಕ್ಕಂತ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಮಾಹಿತಿ. ಏನು ಅಂತಂದ್ರೆ, ಎಲ್ಲರ ಚಿತ್ತ ಏನಿತ್ತು, ಎಲ್ಲಿ ಸಿಗಲಿಲ್ಲ ಅಂದ್ರೂ ಕೂಡ ಹದಿಮೂರನೇ ಪಾಯಿಂಟ್ ಅಲ್ಲಿ ಸಿಗುತ್ತೆ. ಹದಿಮೂರನೇ ಪಾಯಿಂಟ್ ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೂಳೆಗಳು, ಅಸ್ಥಿಗಳು ಸಿಗ್ತವೆ. ಯಾಕಂದ್ರೆ ಒಂದಷ್ಟು ಸಾಕಷ್ಟು ಸಾಮೂಹಿಕವಾಗಿ ಶವಗಳನ್ನಲ್ಲಿ ಹೂಳಲಾಗಿತ್ತು. ಆದ್ರೆ ನಾವಿಲ್ಲಿ ಅನುಮಾನ ಅಂತ ಹೇಳ್ತಾ ಇದೀವಿ. ಯಾಕಂದ್ರೆ ಸುಮಾರು ಇಪ್ಪತ್ತೈದು ಅಡಿ ಮಣ್ಣು ಕೂರೋವರೆಗೂ ಅಲ್ಲಿ ಆ ಮಣ್ಣಿನ ರಾಶಿಯನ್ನು, ಅಂದ್ರೆ ರಸ್ತೆ ಅಗಲೀಕರಣಕ್ಕಾಗಿ ಅಥವಾ ರಸ್ತೆಯ ಕಾಮಗಾರಿಗಾಗಿ ಈಗ ಅಲ್ಲಿ ನಿಮಗೆ ಟಿಪ್ಪರ್ಗಳು ಬಂದು ಮಣ್ಣನ್ನು ಹಾಕೋಗ್ತವೆ ರಸ್ತೆ ಬದಿಯಲ್ಲಿ ರಸ್ತೆ ಬದಿಯಲ್ಲಿ. ಅದೇ ರೀತಿಯಾಗಿ ಹದಿಮೂರನೇ ಪಾಯಿಂಟ್ ಮೇಲೆನೆ ಮಣ್ಣು ಬಿದ್ದಿರೋದ್ರಿಂದ ಅಲ್ಲಿ ಇಪ್ಪತ್ತೈದು ಅಡಿ ಮಣ್ಣು ಕೂತಿದ್ರೆ ಆ ಇಪ್ಪತ್ತೈದು ಅಡಿ ಮಟ್ಟ ಆಗಿ ಎಕ್ಸ್ಟ್ರಾ ಒಂದು ಐದು ಅಡಿ ಇದ್ರೂ ಕೂಡ ಇವ್ರು ತೋಡೋದೇ ಆರರಿಂದ ಏಳು ಅಡಿ, ಒಂದು ಹದಿನೈದು ಅಡಿನೋ ಇಪ್ಪತ್ತಡಿನೋ ತೋಡಿದ್ರೆ ಆಗುತ್ತೆ. ಆದ್ರೆ ಇವ್ರು ತೋಡೋದೇ ಹೈಯೆಸ್ಟ್ ಅಂದ್ರೆ ಎಂಟು ಅಡಿ ತೋಡ್ತಾರೆ. ಅದ್ರ ಮೇಲೂ ವಾಪಸ್ ಐದು ಅಡಿ ಇದ್ದಾಗ ಮೂಳೆಗಳು ಸಿಗೋದಕ್ಕೆ ಸಾಧ್ಯನಾ? ಒಂದಷ್ಟು ಅನುಮಾನ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ನಾಳೆ ನಾಳೆ ಹದಿಮೂರನೇ ಸ್ಪಾಟ್ ಅನ್ನ ಅಗೆಯೋ ಕಾರ್ಯ ಇದೆ. ಆ ಹದಿಮೂರನೇ ಸ್ಪಾಟ್ ಅಗೆಯೋ ಕಾರ್ಯದಲ್ಲಿ ನಿಜಕ್ಕೂ ಕೂಡ ಮೂಳೆಗಳು ಸಿಗ್ತಾವಾ ಇಲ್ವಾ ಅನ್ನೋದೇ ಡೌಟ್ ಆಗಿದೆ, ಈಗ ಅನುಮಾನ ಆಗಿದೆ. ಎಲ್ಲಿ ಇಲ್ಲಿ ಅನಾಮಿಕನ ನಿರೀಕ್ಷೆ ಹುಸಿಯಾಗುತ್ತೋ, ಜನರು ಎಲ್ಲೋ ಒಂದು ಕಡೆ ಅಂದ್ಕೊಂಡಿದ್ರು ಸಿಗಬಹುದು ಸಿಗಬಹುದು ಅಂತ, ಅವೆಲ್ಲವೂ ಕೂಡ ಹುಸಿಯಾಗುತ್ತೆ ಅನ್ನೋದೇ ಈಗ ಒಂದು ಈ ಮುಖಾಂತರ ಈ ಇನ್ಸೈಡ್ ಮಾಹಿತಿಯಿಂದ ನಮಗೆ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಇಪ್ಪತ್ತೈದು ಅಡಿ ಮಣ್ಣು ಕಾಮಗಾರಿಗೋಸ್ಕರ ಹಾಕಿರೋದು, ಎಷ್ಟು ಅಡಿ ಬಗಿಬೇಕಾಗತ್ತೆ, ಅಷ್ಟೊಂದೆಲ್ಲ ಎಸ್ ಐ ಟಿ ಬಗೆಯೋದಕ್ಕೆ ಅಥವಾ ಅಗೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡುತ್ತಾ, ಪರ್ಮಿಷನ್ ಸಿಗುತ್ತಾ? ಈ ರೀತಿಯಾದಂಥ ನಾನಾ ಪ್ರಶ್ನೆಗಳು ಇಲ್ಲಿ ಹುಟ್ಕೊಳ್ತಾವೆ. ಹದಿಮೂರನೇ ಸ್ಪಾಟ್ ಮೇಲೆ ಎಲ್ಲರ ಕಣ್ಣಿತ್ತು, ಆದ್ರೆ ಹದಿಮೂರನೇ ಸ್ಪಾಟ್ ಈ ರೀತಿಯಾಗಿ ಫೇಲ್ಯೂರ್ ಆದ್ರೆ ಗೊತ್ತಿಲ್ಲ, ನಾಳೆ ಇವರು ಎಕ್ಸ್ಟ್ರಾ ಕೇರ್ ತಗೊಂಡು ಅದನ್ನ ಜಾಸ್ತಿ ಅಡಿ ಆಳ ಅಗೆಯಲೂಬಹುದು, ಸಿಕ್ಕರೂ ಸಿಗಬಹುದು. ಆದ್ರೆ ನಮಗೆ ಬಂದಿರುವಂತ ಮಾಹಿತಿ ಪ್ರಕಾರ ಇಪ್ಪತ್ತೈದು ಅಡಿ ಮಣ್ಣನ್ನ ಅಲ್ಲಿ ಗುಡ್ಡೆಯಾಗಿ ನಿರ್ಮಿಸಿದ್ರು. ಅಂದ್ರೆ ಅದಾದ್ಮೇಲೆ ಆ ಮಣ್ಣನ್ನು ತೆಗೆಯುವಾಗ ಅಥವಾ ರಸ್ತೆಗೆ ಬಳಸ್ಕೊಳ್ಳುವಾಗ ಅದು ಮಟ್ಟ ಆಗಿ ಒಂದು ಐದು ಅಡಿ ಎಕ್ಸ್ಟ್ರಾ ಆಗಿದೆ. ಆ ಇಪ್ಪತ್ತೈದು ಮಣ್ಣನ್ನ ರಸ್ತೆಗೆ ಬಳಸ್ಕೊಂಡು ಆಮೇಲೆ ಅಲ್ಲಿ ಉಳಿದಂಥ ಮಣ್ಣು ಇವೆಲ್ಲವೂ ಕೂಡ ಜಾಸ್ತಿ ಆಗಿರುತ್ತೆ. ಸೊ ಹೀಗಿದ್ದಾಗ ಸ್ವಲ್ಪ ನಾಳೆ ಎಸ್ ಐ ಟಿ ಶೋಧ ಮಾಡುವಾಗ ಒಂದಷ್ಟು ಸವಾಲುಗಳು ಎದುರಾಗ್ಬೋದು. ಸವಾಲುಗಳು ಎದುರಾದ್ರೆ ಯಾವ ರೀತಿಯಾಗಿ ಇವರು ಈಗ ಅದನ್ನ ಫೇಸ್ ಮಾಡ್ತಾರೆ ಅನ್ನೋದೇ ಪ್ರಶ್ನೆಗಳು ಎದುರಾಗ್ತಾ ಇದೆ. ಇದು ರೆಬಲ್ ಟಿವಿಗೆ ಸಿಕ್ಕಂತ ಎಕ್ಸ್ಕ್ಲೂಸಿವ್ ಮಾಹಿತಿ.